ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಶಾಕ್ತೇಯ ಸಂಪ್ರದಾಯದಲ್ಲಿ ದೇವಿ ಮಹಾತ್ಮೆಯು ಲೋಕೋತ್ತರವಾದಂಥ ಗ್ರಂಥ ಅಂತ ಅನಿಸಿದೆ. ಆದರೆ ಬಹಳಷ್ಟು ಜನಗಳಿಗೆ ದೇವಿ ಮಹಾತ್ಮೆ ಅಂದರೆ ಗೊತ್ತಾಗೋದಿಲ್ಲ. ದುರ್ಗಾ ಸಪ್ತಶತಿ ಅಂದರೆ ಬೇಗ ಗೊತ್ತಾಗತ್ತೆ, ಅಥವಾ ಚಂಡಿ ಸಪ್ತಶತಿ ಅಂದರೆ ಬೇಗ ಅರ್ಥವಾಗತ್ತೆ. ಏಕೆಂದರೆ ಚಂಡಿ ಯಾಗ, ಚಂಡಿ ಹವನ ಅಂತ ಅಲ್ಲಲ್ಲಿ ನೋಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಆದರೆ ಈ ಚಂಡೀಯಾಗದಲ್ಲಿ ವಿನಿಯೋಗಿಸುವ ಮಂತ್ರಗಳೆಲ್ಲ ದೇವಿ ಮಹಾತ್ಮೆಗೆ ಸಂಬಂಧಪಟ್ಟಿದ್ದೆ. ಆದರೆ ನಾವು ಹೋಮದಲ್ಲಿ ಭಾಗಿಯಾಗ್ತೇವೆ, ಕೂತ್ಕೋತೇವೆ, ಗಂಟೆಗಟ್ಟಲೆ ಕೂತ್ಕೊಂಡು ಅವರು ಹೇಳುವಂಥ ಮಂತ್ರವನ್ನು ಕೇಳ್ತೇವೆ. ಆದರೆ ಅಲ್ಲಿ ಅರ್ಥವಾಗೋದಿಲ್ಲ. ಆ ಅರ್ಥ ತಿಳಿಯಬೇಕು ಅಂದರೆ ಪ್ರವಚನ ರೂಪದಲ್ಲಿರಬಹುದಾದಂಥ ಚಿಂತನೆಗಳಲ್ಲಿ ಸಿಗುತ್ತೆ ಅಂತ. ಹಾಗಾಗಿ ಯಾವುದೇ ಪಾರಾಯಣವನ್ನು ತಿಳಿದು ಮಾಡುವುದರಿಂದ ಬೇಗ ಫಲಸಿದ್ಧಿಯಾಗತ್ತೆ ಅಂತ. ಹಾಗಾಗಿ ವೀರ್ಯವತ್ತರಂ ಭವತಿ ಅಂತ ಹೇಳ್ತಾರೆ. ಅರ್ಥಾನುಸಂಧಾನ ಪೂರ್ವಕಂ, ನಾನು ಮಾಡುವಂಥ ಗ್ರಂಥದ ಪಾರಾಯಣ ಅರ್ಥವನ್ನು ತಿಳಿದು ಮಾಡುವುದರಿಂದ ಅದು ಬೇಗ ನಮಗೆ ಫಲವನ್ನು ಕೊಡುತ್ತೆ ಅಂತ. ಹೀಗೆ ಪಾರಾಯಣ ಮಾಡುವುದರಿಂದ ಅಮ್ಮನಲ್ಲಿ ಭಕ್ತಿ, ಪ್ರೇಮ, ಶ್ರದ್ಧೆ ಏರ್ಪಡುತ್ತೆ, ಚಿತ್ತಶುದ್ಧಿಯಾಗತ್ತೆ ಅಂತ. ಹಾಗಾದರೆ ಈ ದೇವಿ ಮಾಹಾತ್ಮೆಯು ಮಂತ್ರಶಾಸ್ತ್ರದ ಭಾಗವಾ ಅನ್ನುವುದು ಪ್ರಶ್ನೆ. ಸಾಧಾರಣವಾಗಿ ಯಜ್ಞದಲ್ಲಿ ಬಳಸುವಂಥ ಮಂತ್ರಗಳು ನಿಗಮ ಅಂತ ಅನಿಸಿದಂಥ ವೇದಗಳಿಂದ ಅಥವಾ ಆಗಮ ಅನಿಸಿದಂಥ ಮಂತ್ರಶಾಸ್ತ್ರಗಳಿಂದ, ಈ ಎರಡರಿಂದಲೇ ಯಜ್ಞಯಾಗಾದಿಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ. ಹಾಗಾಗಿ ಚಂಡೀ ಸಪ್ತಶತಿಯು ಪ್ರತ್ಯಕ್ಷವಾಗಿ ವೇದ ಮೂಲದಿಂದ ಬಂದಿದ್ದಲ್ಲ ಅಥವಾ ಆಗಮದಿಂದಲೂ ಬಂದಿದ್ದಲ್ಲ. ಆದರೆ ಆಗಮಗಳಲ್ಲಿ ಚಂಡೀ ಸಪ್ತಶತಿಯನ್ನು ಕುರಿತು ಹಲವು ಚಿಂತನೆಗಳನ್ನು ಹೇಳಿದ್ದಾರೆ. ಹೇಗೆ ಪಾರಾಯಣ ಮಾಡಬೇಕು, ಹೇಗೆ ಹೋಮ ಮಾಡಬೇಕು, ಯಾವ ಶ್ಲೋಕ ಯಾವ ಫಲವನ್ನು ಕೊಡುತ್ತೆ ಇತ್ಯಾದಿ. ಈ ದುರ್ಗಾ ಸಪ್ತಶತಿಯ ಮೂಲ ಪುರಾಣ ಅಂತ ಅದು ಮಾರ್ಕಂಡೇಯ ಪುರಾಣದಲ್ಲಿದೆ. ಇನ್ನು ಯಾವುದೇ ಪುರಾಣಕ್ಕೆ ಈ ಪ್ರಾಶಸ್ತ್ಯ ಬರಲಿಲ್ಲ. ಮಾರ್ಕಂಡೇಯ ಪುರಾಣದಲ್ಲಿ ಆ ಮಾರ್ಕಂಡೇಯ ಮಹರ್ಷಿಗಳು ಕೌಷ್ಟಿಕಿ ಅನ್ನುವಂಥ ತಮ್ಮ ಶಿಷ್ಯನಿಗೆ ಅನೇಕ ಮನುಗಳ ಚರಿತ್ರೆಯನ್ನು ಹೇಳುತ್ತಾ ಬರುವಾಗ ಎಂಟನೇ ಮನ್ವಂತರದ ಸಾವರ್ಣಿ ಮನುವು ಹೇಗೆ ಆ ಮನ್ವಂತರಕ್ಕೆ ಅಧಿಪತಿ ಅನಿಸಿಕೊಂಡ ಅನ್ನುವ ಕಥೆಯನ್ನು ಹೇಳುವಾಗ ಹೇಳಿದಂಥ ಈ 13 ಅಧ್ಯಾಯಗಳ ಚಿಂತನೆಯೇ ದೇವಿ ಮಹಾತ್ಮೆ ಅಂತ.
ಇದು ಆ ಮಾರ್ಕಂಡೇಯ ಪುರಾಣದಲ್ಲಿ 78ನೇ ಅಧ್ಯಾಯದಿಂದ 90ನೇ ಅಧ್ಯಾಯದವರೆಗೆ ಹೇಳಿದ್ದಾರೆ. ಹಾಗಾಗಿ ಹೇಳಿರುವಂಥದ್ದು ಸಾವರ್ಣಿ ಮನು ಚರಿತ್ರೆ. ಆದರೆ ಹೇಳುತ್ತಿರುವುದು ಮನುವಿನ ಕಥೆ ಅಂತ ಹೇಳುತ್ತಾ ಹೇಳುತ್ತಲೇ ದೇವಿ ಮಹಾತ್ಮೆ ಎನ್ನುವ ಹೆಸರನ್ನಿಟ್ಟುಬಿಟ್ರು. ಇಂತಹ ದೇವಿ ಮಹಾತ್ಮೆಯನ್ನು ಮಾತ್ರ ಆಗಮಗಳಲ್ಲಿ ಮಂತ್ರರೂಪದಲ್ಲಿ ವಿನಿಯೋಗಿಸುವ ಕ್ರಮವನ್ನು ಹೇಳಿದ್ದಾರೆ ಋಷಿಗಳು. ಇನ್ಯಾವುದೇ ಪುರಾಣ ಭಾಗಗಳಿಗೆ ಈ ಔನ್ನತ್ಯ ಸಿಗಲಿಲ್ಲ. ಆದರೆ ಅಲ್ಲಿ ವ್ಯಾಸ ಭಗವಾನರು ಇದನ್ನು ಚಂಡೀ ಸಪ್ತಶತಿ ಅಂತ ಕರೆಯಲಿಲ್ಲ, ದುರ್ಗಾ ಸಪ್ತಶತಿ ಅಂತಲೂ ಕರೆಯಲಿಲ್ಲ. ಅವರು ಕರೆದಿದ್ದು ದೇವಿ ಮಹಾತ್ಮೆ ಅಂತಲೇ ಕರೆದಿದ್ದಾರೆ. ಹೀಗಾಗಿ ಈ ಸಪ್ತಶತಿಯಲ್ಲಿ ಬರಬಹುದಾದಂತಹ ಮಂತ್ರಗಳು ವೇದಗಳಲ್ಲಿ ಹೇಳದೇ ಇದ್ದರೂ ಸಹ ಮಂತ್ರಶಾಸ್ತ್ರವೆಂದೇ ಪರಿಗಣಿಸಿದ್ದಾರೆ ಅಂತ. ಆದ್ದರಿಂದ ಈ ಚಂಡೀ ಸಪ್ತಶತಿಯನ್ನು ಪಾರಾಯಣ ಮಾಡುವುದರಿಂದ ಅಥವಾ ಚಂಡೀ ಯಾಗವನ್ನು ಮಾಡುವುದರಿಂದ ಸಿಗುವ ಫಲ ಏನಪ್ಪ ಅಂತಂದರೆ ಅನಿಷ್ಟ ನಿವಾರಣೆ, ಹಾಗೆ ಇಷ್ಟಾರ್ಥ ಪ್ರಾಪ್ತಿ. ಮನುಷ್ಯನಾದವನಿಗೆ ಒಂದಲ್ಲ ಒಂದು ಸಂಕಷ್ಟಗಳಿದ್ದೇ ಇರುತ್ತೆ, ಆರೋಗ್ಯದ ಸಮಸ್ಯೆ ಇರುತ್ತೆ, ಕೆಲಸದಲ್ಲಿ ಯಾವ್ಯಾವುದೋ ಸಮಸ್ಯೆ ಇರುತ್ತೆ, ವ್ಯವಹಾರದಲ್ಲಿ ಸರಿ ಹೋಗ್ತಾ ಇರೋದಿಲ್ಲ, ಶತ್ರು ಬಾಧೆಗಳು ಹೆಚ್ಚಾಗಿರ್ತಾರೆ. ಹೀಗೆ ನಾನಾ ವಿಚಾರಗಳಲ್ಲಿ ನಾವು ದುಃಖಿಸ್ತಾ ಇರ್ತೇವೆ. ಇಂತಹ ಎಲ್ಲ ಅನಿಷ್ಟಗಳನ್ನು ದೂರ ಮಾಡುವಂಥದ್ದು, ಪರಿಹಾರ ಮಾಡುವಂಥದ್ದು, ಹಾಗೆಯೇ ಮನಸ್ಸಿನ ಆಸೆಗಳು, ಕಾಮನೆಗಳನ್ನು ಸಂಪೂರ್ಣಗೊಳಿಸುವುದು. ಮದುವೆ, ಮನೆ, ಮಕ್ಕಳು, ಸಂಪತ್ತು, ಅಧಿಕಾರ, ಈ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಿ ಕೊಡಮ್ಮ ಅಂತ ಹೇಳಿ ಜಗನ್ಮಾತೆಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಪಾರಾಯಣ ಮಾಡುವಂಥದ್ದು ಅಂತ. ಇನ್ನು ಈ ದೇವಿ ಮಹಾತ್ಮೆಯಲ್ಲಿ 700 ಮಂತ್ರಗಳಿದ್ದಾವೆ. ಆ ಕಾರಣದಿಂದಲೇ ಸಪ್ತಶತಿ ಅಂತ ಹೇಳಿ ಕರೆದಿದ್ದಾರೆ. ನಮಗೆ 700 ಅನ್ನುತ್ತಿದ್ದಂತೆ ನೆನಪಾಗುವ ಮತ್ತೊಂದು ಮಹಾನ್ ಉತ್ಗ್ರಂಥ ಅಂದರೆ ಅದು ಜಗದ್ಗುರುವಾದಂಥ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತಹ ಸಕಲ ವೇದ ವೇದಾಂತಗಳ ಸಾರ ಭಗವದ್ಗೀತೆ. ಅದರಲ್ಲೂ ಸಹ 700 ಮಂತ್ರಗಳು ಇದ್ದಾವೆ ಅಂತ. ಹಾಗಾದರೆ ಈ ದೇವಿ ಮಹಾತ್ಮೆಗೂ ಭಗವದ್ಗೀತೆಗೂ ಸಾಮ್ಯವಿದೆ ಅಂತ, ಸಂಪೂರ್ಣ ಸಾಮ್ಯವಿದೆ ಅಂತ. ಹೇಗೆ ಅಂದರೆ, ಭಗವದ್ಗೀತೆಯ ಗುರಿ ಅರ್ಜುನನಿಗೆ ಆವರಿಸಿದಂತಹ ಅಕಾಲಿಕವಾದ ಕ್ಷುದ್ರವಾದ ಮೋಹ.
ಅದನ್ನು ನಿವಾರಣೆ ಮಾಡಲು ಜಗದ್ಗುರು ಅರ್ಜುನನನ್ನು ನಿಮಿತ್ತವಾಗಿಟ್ಟುಕೊಂಡು ಸಕಲ ಜೀವರಾಶಿಗಳಿಗೆ ಹೇಳಿದಂಥ ತತ್ವನವನೀತ ಭಗವದ್ಗೀತೆ. ಅಂತೆಯೇ ದೇವಿ ಮಹಾತ್ಮೆಯೂ ಸಹ ಅಲ್ಲಿ ಸುರಥ ಹಾಗೂ ಸಮಾಧಿ ಎನ್ನುವಂಥ ಎರಡು ಪಾತ್ರಗಳು. ಒಬ್ಬ ಮಹಾರಾಜ, ಇನ್ನೊಬ್ಬ ವೈಶ್ಯಕುಲದ ವ್ಯಾಪಾರಸ್ಥ. ಇವರು ಮನೆಯಿಂದ ಬಹಿಷ್ಕೃತರಾಗಿ ಸುಮೇಧ ಅನ್ನುವಂಥ ಋಷಿಯನ್ನು ಸೇರಿ ತಮಗೆ ಆ ಅಂಟಿಕೊಂಡಿದ್ದಂಥ ಆ ಸಂಸಾರದ ಬಂಧನಗಳನ್ನು, ಆ ಮೋಹದ ವಿಚಾರಗಳನ್ನೆಲ್ಲ ಹೇಳಿಕೊಂಡಾಗ ಅವರ ಮೋಹ ಎಷ್ಟು ಲಘುವಾದದ್ದು, ಆ ಮೋಹದಿಂದ ನಾವೇ ಪತಿತರಾಗಿ ಹೋಗ್ತೇವೆ ಅನ್ನುವಂಥ ಅನೇಕ ದೃಷ್ಟಿಕೋನದಿಂದ ಈ ಚಿಂತನೆಗಳು ಆರಂಭವಾಗುತ್ತೆ ಸುಮೇಧ ಅನ್ನುವ ಋಷಿ ಹೇಳುವ ಒಂದು ವಿಶೇಷವಾದಂಥ ಕಥನಾತ್ಮಕದಿಂದ. ಹೀಗಾಗಿ ಈ ಎರಡು ಮಹಾನ್ ಗ್ರಂಥದ ಗುರಿ ಏನಪ್ಪ ಅಂದರೆ, ನಮಗೆ ಆವರಿಸಿದಂತಹ ಅತಿಯಾದ ಮೋಹವನ್ನು ನಾಶ ಮಾಡಿ ಪರಮಾತ್ಮ ತತ್ವವನ್ನು ಪ್ರತಿಪಾದನೆ ಮಾಡುವಂಥದ್ದು, ಪರಮಾತ್ಮ ಚಿಂತನೆಯನ್ನು ನಮ್ಮಲ್ಲಿ ದೃಢಗೊಳಿಸುವಂಥದ್ದು ಅಂತ. ಅದಾದ ಮೇಲೆ ಇದರಲ್ಲಿ ಹೇಳಿದಂತಹ ದೇವಿ ಯಾರು? ದೇವಿ ಮಹಾತ್ಮೆ ಅಂತ ಹೇಳಿದ್ದಾರೆ. ಯಾರು ಈ ದೇವಿ ಅಂದರೆ ದುರ್ಗೆಯೋ, ಲಕ್ಷ್ಮಿಯೋ, ಸರಸ್ವತಿಯೋ, ಪಾರ್ವತಿಯೋ ಅಂದರೆ ಈ ಎಲ್ಲವೂ ಹೌದು. ಈ ಎಲ್ಲಕ್ಕೂ ಅತೀತವಾದಂಥ ಆ ಆದಿಪರಾಶಕ್ತಿ, ಆ ಆದಿಪರಾಶಕ್ತಿಯನ್ನೇ ಪ್ರತಿಪಾದನೆ ಮಾಡುತ್ತ ದೇವಿ ಅಂತ ಹೇಳಿ ಕರೆದಿದ್ದಾಳೆ. ಎಲ್ಲಕ್ಕೂ ಮೂಲಳಾದಂಥ ಆ ಪರಬ್ರಹ್ಮಶಕ್ತಿ ಅಂತ. ಹಾಗಾದರೆ ದೇವಿ ಅಂದರೆ ಅರ್ಥವೇನು ಅಂದರೆ ಜ್ಞಾನ ಅಂತ, ಬೆಳಕು, ದಿವ್ಜ್ಞಾನೇ ಬೆಳಕು ಅಂತ, ನಿರಾಕಾರವಾದ ಪರಂಜ್ಯೋತಿಯಾದ ಪರಬ್ರಹ್ಮಸ್ವರೂಪಳಾದ ಅಮ್ಮನೇ ದೇವಿ ಅಂತ. ಅಂತಹ ದೇವಿ ಭಕ್ತರ ರಕ್ಷಣೆಗಾಗಿ, ಧರ್ಮಸ್ಥಾಪನೆಗಾಗಿ ಅವತರಿಸಿ ಬಂದು ಅನೇಕ ಲೀಲೆಗಳನ್ನು ತೋರಿಸಿ ಅನುಗ್ರಹಿಸಿದ್ದರಿಂದಲೇ ದೇವಿ ಮಹಾತ್ಮೆ ಅನ್ನುವಂಥ ಹೆಸರು ಸಿದ್ಧವಾಯಿತು ಅಂತ. ಇಂತಹ ಗ್ರಂಥದಲ್ಲಿ ಕಥೆಯು ಎಷ್ಟು ಪ್ರಧಾನವೋ ಅಷ್ಟೇ ಪ್ರಧಾನವಾಗಿರುವಂಥದ್ದು ಅಲ್ಲಿ ಬರಬಹುದಾದಂಥ ಸ್ತೋತ್ರಗಳು. ಅದಕ್ಕೆ ದೇವಿಯ ಉಪಾಸಕರು ಹೀಗೆ ಹೇಳ್ತಾರೆ, ನೋಡಿ, ನಿಮಗೆ 700 ಶ್ಲೋಕಗಳು ಪಾರಾಯಣ ಮಾಡಲು ಸಾಧ್ಯವಿಲ್ಲದಿದ್ದರೆ ಪರವಾಗಿಲ್ಲ, ಇಲ್ಲಿ ಬರಬಹುದಾದಂತಹ ಮಹಿಮಾನ್ವಿತವಾದಂಥ 4 ಶ್ಲೋಕದ ಮಾಲೆಯನ್ನು ಪಾರಾಯಣ ಮಾಡಿ, ಅಷ್ಟನ್ನಾದರೂ ಮಾಡಿ ಅಂತ ಹೇಳ್ತಾರೆ. ಈ 4ರಲ್ಲಿ ಒಂದು ಪ್ರಥಮ ಚರಿತ್ರೆಯಲ್ಲಿ ಬರತಕ್ಕಂಥದ್ದು, ಬ್ರಹ್ಮನೇ ಸಾಕ್ಷಾತ್ತಾಗಿ ಮಹಾಕಾಳಿಯನ್ನು ಪ್ರಾರ್ಥನೆ ಮಾಡ್ತಾನೆ. ಇನ್ನು ಉಳಿದಂತಹ 3 ಶ್ಲೋಕಗಳ ಆ ಮಾಲೆ ದೇವತೆಗಳು ಹಾಗೂ ಋಷಿಗಳು ಸೇರಿ ಮಾಡಿದಂಥ ಪ್ರಾರ್ಥನೆ. ದೇವರ್ಷಿ ಗಣಸಂಘಾತ ಸ್ತೂಯಮಾನಾತ್ಮ ವೈಭವ ಅಂತ.
ವ್ಯಾಸರಿಗೆ ನಮ್ಮ ಮೇಲೆ ಅದೆಷ್ಟು ಕೃಪೆ ಇದೆಯೋ. ವೇದವೆಲ್ಲ ಅಮ್ಮನ ತತ್ವವನ್ನೇ ಹೇಳುತ್ತೆ. ಅದರಲ್ಲೂ ಪ್ರಧಾನವಾಗಿ ಅಮ್ಮನಿಗೆ ಸಂಬಂಧಿಸಿದಂಥ ಅನೇಕ ಸೂಕ್ತಗಳಿದ್ದಾವೆ. ದುರ್ಗಾ ಸೂಕ್ತ, ಶ್ರೀ ಸೂಕ್ತ, ಸರಸ್ವತಿ ಸೂಕ್ತ, ಶ್ರದ್ಧಾ ಸೂಕ್ತ, ಮೇಧಾ ಸೂಕ್ತ, ರಾತ್ರಿ ಸೂಕ್ತ ಅಂತ ಹೀಗೆ ಅನೇಕ ಸೂಕ್ತಗಳನ್ನು ಹೇಳಿದ್ದಾರೆ. ಇದನ್ನು ಹೇಳಬೇಕಾದರೆ ಅನೇಕ ನಿಯಮಗಳಿದೆ, ಅನೇಕ ಕಟ್ಟುಪಾಡುಗಳಿದ್ದಾವೆ. ಅದು ಗುರು ಶಿಕ್ಷಣವನ್ನು ಹೊಂದಿಯೇ ಹೇಳಬೇಕು ಅಂತ, ಸ್ವರಯುಕ್ತವಾಗಿ ಹೇಳಬೇಕು, ಹೇಗೆಂದರೆ ಹಾಗೆ ಹೇಳಬಾರದು, ತಪ್ಪಾಗತ್ತೆ ಅಂತ. ಆದ್ದರಿಂದ ಇದು ಕೇವಲ ಮಂತ್ರಜ್ಞರಿಗೆ, ಪಂಡಿತೋತ್ತಮರಿಗೆ ಸೀಮಿತವಾಗಿಬಿಡುತ್ತೆ. ಅಮ್ಮನ ಭಕ್ತರಿಗೆ ಇದನ್ನು ಹೇಳಲಿಕ್ಕಾಗುವುದಿಲ್ಲವಾ ಅಂತ ಯಾರಾದರೂ ಭಕ್ತರು ನೊಂದುಕೊಂಡರೆ ಅವರಿಗೆ ಸಾಂತ್ವನ ಹೇಳುವಂಥ ರೂಪದಲ್ಲಿ ಆ ವ್ಯಾಸ ಭಗವಾನರು ಹೇಳ್ತಾರೆ, ವೇದಗಳಲ್ಲಿ ಹೇಳಿದ ಅಮ್ಮನ ತತ್ವವನ್ನೇ ಸ್ತೋತ್ರಗಳ ಮೂಲಕ ನಾನು ನಿಮಗೆ ಕೊಟ್ಟಿದ್ದೇನೆ, ಅದನ್ನು ನೀವು ಉಚ್ಚಾರ ಮಾಡಿ, ಅದನ್ನು ಪಾರಾಯಣ ಮಾಡಿ, ಅದೂ ಸಹ ವೇದಕ್ಕೆ ಸಮಾನವಾದ ಚಿಂತನೆಯನ್ನೇ ಒಳಗೊಂಡಿದೆ, ಫಲವನ್ನು ಕೊಡುತ್ತೆ ಅಂತ. ಹೀಗಾಗಿ ಆ ದೇವಿ ಮಹಾತ್ಮೆಯಲ್ಲಿ ಬರಬಹುದಾದಂಥ 4 ಶ್ಲೋಕ ಮಾಲೆಗಳು ಮಂತ್ರ ಸಮಾನವಾಗಿದೆ. ಮಂತ್ರಕ್ಕಿರುವ ನಿಯಮ ಈ ಸ್ತೋತ್ರಗಳು ಹೇಳಲಿಕ್ಕೆ ಇಲ್ಲ. ಶುದ್ಧವಾದ ಮನಸ್ಸಿನಿಂದ ಅಮ್ಮನೇ ಬೇಕು ಅನ್ನುವಂಥ ತವಕ ಇದ್ದವರಿಗೆ ಆ ಶ್ಲೋಕಗಳು ಇಹ ಪರ ಎಲ್ಲವೂ ಸಿಗುವಂತೆ ಮಾಡುತ್ತೆ ಅಂತ. ಹೀಗಾಗಿ ಅಸಾಮಾನ್ಯವಾದ ವೇದ ವಿದ್ಯೆಯನ್ನ ಸಾಮಾನ್ಯರಿಗೂ ಮುಟ್ಟುವಂತೆ ಪುರಾಣಗಳ ರೂಪದಲ್ಲಿ ಸರಳೀಕರಣ ಮಾಡಿದಂಥ ಭಗವಾನ್ ವ್ಯಾಸರಿಗೆ ನಮಸ್ಕಾರವನ್ನು ಮಾಡುತ್ತಾ, ಈ ದೇವಿ ಮಾಹಾತ್ಮೆಯನ್ನು ಕೇಳುವಂಥ ಭಕ್ತರಲ್ಲಿ ಅನೇಕ ವಿಧಗಳು ಇದ್ದಾವೆ. ಒಂದು, ಕೇವಲ ಐಹಿಕ ಭೋಗಗಳಿಗೋಸ್ಕರವಾಗಿ ಸಂತೋಷವನ್ನ, ಸುಖವನ್ನ ಅಮ್ಮನಲ್ಲಿ ಪ್ರಾರ್ಥಿಸುತ್ತಾ ಪೂಜೆಯನ್ನ, ವ್ರತಗಳನ್ನು ಮಾಡ್ತಾರೆ. ಇದು ಮೊದಲನೆಯ ದರ್ಜೆ. ಎರಡನೆಯ ದರ್ಜೆ, ಗತಿಸಿದ ನಂತರ ಪುಣ್ಯ ಸಂಚಯಕ್ಕಾಗಿ ಉತ್ತಮ ಗತಿಯನ್ನು ಪಡೆಯಬೇಕು ಅಂತ ಹೇಳಿ ಪಾರಾಯಣವನ್ನು ಮಾಡುವಂಥದ್ದು, ಮೋಕ್ಷವನ್ನು ಬಯಸಿ ಮಾಡುವಂಥದ್ದು ಎರಡನೆಯ ಹಂತ. ಆದರೆ ಮೂರನೆಯದು ಸರ್ವಶ್ರೇಷ್ಠವಾದದ್ದು, ಅವರಿಗೆ ಈ ಇಹ ಪರ ಯಾವ ಚಿಂತನೆಯೂ ಇರೋದಿಲ್ಲ. ಅವರಿಗೆ ಏನಪ್ಪ ಆಸೆ ಅಂದರೆ ಅಮ್ಮನೇ ಬೇಕು, ಅಮ್ಮನ ಕಥೆ, ಆಕೆಯ ಲೀಲೆ, ಆಕೆಯ ಮಹಿಮೆ, ಆಕೆಯ ತತ್ವ, ಇದನ್ನೆಲ್ಲ ಹೇಳ್ತಾ ಕೇಳ್ತಾ ಹೇಳ್ತಾ ಕೇಳ್ತಾ ಆ ಭಗವತಿಯಲ್ಲೇ ತಾದಾತ್ಮ್ಯವನ್ನು ಹೊಂದು ಹೋಗ್ತಾರೆ. ಹಾಗಾಗಿ ಅವರಿಗೆ ಇನ್ಯಾವುದೂ ಬೇಕಾಗಿರೋದಿಲ್ಲ.
ಇಂತಹ ಭಕ್ತರು ಭಕ್ತರಲ್ಲಿ ಅಗ್ರಗಣ್ಯರಾಗಿರ್ತಾರೆ, ಪ್ರಹ್ಲಾದನಂತೆ ಅಂತ. ಹೀಗಾಗಿ ವಿನಮ್ರರಾಗಿ ಮುಗ್ಧ ಭಕ್ತಿಯಿಂದ ಅಮ್ಮನ ಮಹಾತ್ಮೆಯನ್ನ ಪಾರಾಯಣ ಮಾಡಬೇಕೇ ಹೊರತು ಪಾಂಡಿತ್ಯ ಪ್ರದರ್ಶನಕ್ಕಾಗಿ ಅಥವಾ ಇಷ್ಟಸಿದ್ಧಿ, ಕೇವಲ ಭೋಗ, ಅಧಿಕಾರ, ಉತ್ತಮಗತಿ ಇದನ್ನು ಕೇಳ್ತಾ ಇದ್ದರೆ ಸ್ವಾರ್ಥ ಭಕ್ತಿ ಅಂತ ಅನಿಸುತ್ತೆ. ಮತ್ತು ನಾವು ಅಹಂಕಾರ ರಹಿತರಾಗಿ ಅಮ್ಮನನ್ನು ಪ್ರಾರ್ಥಿಸಬೇಕು ಅಂತ ಶಂಕರ ಭಗವತ್ಪಾದರಂಥ ಮಹಾತ್ಮರೇ ಹೇಳ್ತಾರೆ. ನಮಂತ್ರಂ ನೋಯಂತ್ರಂ ತದಪಿ ಚ ನ ಜಾನೆ ಅಂತ ಹೇಳ್ತಾರೆ. ನನಗೆ ಮಂತ್ರ ಗೊತ್ತಿಲ್ಲ, ಯಂತ್ರ ಗೊತ್ತಿಲ್ಲ, ಅಮ್ಮ ನಿನ್ನನ್ನು ಹೇಗೆ ಆಹ್ವಾನ ಮಾಡೋದು, ಹೇಗೆ ಪೂಜೆ ಮಾಡೋದು, ಹೇಗೆ ಧ್ಯಾನ ಮಾಡೋದು ಯಾವುದೂ ಗೊತ್ತಿಲ್ಲ ತಾಯಿ. ನನಗೆ ಗೊತ್ತಿರುವುದು ಒಂದೇ, ಕೈಗಳನ್ನು ಮುಗಿದು ಶಿರಸ್ಸನ್ನು ಬಾಗಿಸುತ್ತಾ ಭಕ್ತಿಪೂರ್ವಕವಾಗಿ ಶರಣಾಗತಿಯನ್ನು ಆಧರಿಸಿ ನಿನ್ನನ್ನು ಪ್ರಾರ್ಥನೆ ಮಾಡ್ತೇನಮ್ಮ ಅಂತ ಮಹಾತ್ಮರು ಹೇಳ್ತಾರೆ. ಅವರೇ ಹಾಗೆ ಹೇಳಬೇಕಾದರೆ ನಾವು ಇನ್ನೆಷ್ಟು ವಿನಮ್ರರಾಗಿ ವಿನೀತರಾಗಿ ಅಮ್ಮನ ಮುಂದೆ ಕುಳಿತುಕೊಳ್ಳಬೇಕು ಅಂದರೆ, ತಾಯಿಯ ಮುಂದೆ ಪುಟ್ಟದಾದ ಮುಗ್ಧವಾದ ಮಗುವೊಂದು ಹೇಗೆ ಕುಳಿತುಕೊಳ್ಳುತ್ತೋ ಹಾಗೆ ಕುಳಿತು ಅಮ್ಮನ ಪ್ರವಚನೆಯ ಯಜ್ಞದಲ್ಲಿ ಭಾಗವಹಿಸಿದರೆ ಅದು ಸಿದ್ಧಿಯಾಗತ್ತೆ, ಅದು ಸಂಪೂರ್ಣವಾಗಿ ಫಲಿಸುತ್ತೆ ಅನ್ನುವಂಥ ಇಷ್ಟು ದೀರ್ಘವಾದ ಪೀಠಿಕೆಯೊಂದಿಗೆ, ಉಪೋದ್ಘಾತದೊಂದಿಗೆ ಮುಂದಿನ ಉಪನ್ಯಾಸದಲ್ಲಿ ದೇವಿಯ ಮಾಹಾತ್ಮೆಯನ್ನು, ಚಂಡೀ ಸಪ್ತಶತಿಯನ್ನು ಆರಂಭವನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.